ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಯಾವ ಒಬ್ಬ ವ್ಯಕ್ತಿ ಸ್ನಾನ ಮಾಡುವ ನೀರಿಗೆ ಈ ವಸ್ತುಗಳನ್ನು ಬೆರೆಸಿ ಸ್ನಾನ ಮಾಡುತ್ತಾನೋ ಅವನಿಗೆ ಸಕಲ ದರಿದ್ರ ದೋಷಗಳು ನಿವಾರಣೆ ಆಗುತ್ತದೆ, ಮನೆಯಲ್ಲಿರುವಂತಹ ಕಷ್ಟಗಳು ನಿವಾರಣೆ ಆಗುತ್ತದೆ. ಅದರ ಜೊತೆಗೆ ಆರೋಗ್ಯ, ಐಶ್ವರ್ಯ, ಕುಬೇರ ಯೋಗಗಳು ಅವನಿಗೆ ಖಂಡಿತ ಸಿಗುತ್ತೆ. ಹಾಗಾದರೆ ಆ ವಸ್ತುಗಳು ಯಾವುದು, ಸ್ನಾನ ಮಾಡುವಾಗ ಅದನ್ನು ಹೇಗೆ ನೀರಿನಲ್ಲಿ ಬೆರೆಸಿಕೊಳ್ಳಬೇಕು, ಸಂಪೂರ್ಣ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವಂತಹ ಪ್ರತಿ ದೈವ ಮಾಹಿತಿಗಳು, ಸಮಸ್ಯೆಗಳ ಪರಿಹಾರ ಮಾಹಿತಿ ಉಚಿತವಾಗಿ ನಿಮಗೆ ಲಭ್ಯವಾಗುತ್ತೆ. ಹಾಗೂ ಸ್ತ್ರೀ ಪುರುಷ ವಶೀಕರಣ ಯಂತ್ರವನ್ನು ನೇರ ಸಿದ್ಧಿ ಮಾಡಿಕೊಡುತ್ತಾರೆ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಅವರಿಂದ ಅದನ್ನು ಕೇಳಿ ಪಡೆದುಕೊಳ್ಳಿ. ಇನ್ನು ಯಾವುದೇ ಒಬ್ಬ ವ್ಯಕ್ತಿಗೆ ಹಣಕಾಸಿನ ಸಮಸ್ಯೆಗಳು, ಆರ್ಥಿಕ ಅಭಿವೃದ್ಧಿಯಾಗಬೇಕು, ವ್ಯಾಪಾರದಲ್ಲಿ ಉನ್ನತ ಮಟ್ಟವನ್ನು ತಲುಪಬೇಕು, ಸದಾಕಾಲ ತನಗೆ ಆಗುವಂತಹ ಅವಮಾನ, ಅಪವಾದ, ನಿಂದನೆಗಳು, ಸಂಕಷ್ಟಗಳು ಎಲ್ಲದರಿಂದಲೂ ಪರಿಹಾರ ಆಗಬೇಕು ಅಂತ ಆ ವ್ಯಕ್ತಿ ತುಡಿತಾ ಇರ್ತಾನೆ. ಆದರೆ ಎಷ್ಟೇ ಪ್ರಯತ್ನಿಸಿದರೂ, ಎಷ್ಟೇ ದೇವರಿಗೆ ಕೈ ಮುಗಿದ್ರು, ಎಷ್ಟೇ ದೇವರ ಆರಾಧನೆ ಮಾಡಿದ್ರು, ದೇವಸ್ಥಾನಗಳನ್ನ ಸುತ್ತಿದ್ರು ಆತನಿಗೆ ಯಾವುದೇ ಒಂದು ಉಪಯೋಗವೂ ಆಗುತ್ತಿರುವುದಿಲ್ಲ. ಆದರೆ ಜ್ಯೋತಿಷ್ಯ ಶಾಸ್ತ್ರದ ಅನುಸಾರವಾಗಿ ಯಾವ ಒಬ್ಬ ವ್ಯಕ್ತಿಯು ನೀರಿಗೆ ಸ್ನಾನ ಮಾಡುವ ಸಮಯದಲ್ಲಿ ಇವುಗಳನ್ನು ಸ್ನಾನ ಮಾಡುವಾಗ ಬೆರೆಸಿ ಸ್ನಾನ ಮಾಡುತ್ತಾರೋ ಆತನಿಗೆ ಪ್ರತಿಯೊಂದವೂ ಸಿಗುತ್ತದೆ. ಯಾಕೆಂದರೆ ನೀರು ಅಂಥ ಮಹತ್ವವಾದದ್ದು. ಕೇವಲ ಕೊಳೆಯನ್ನು ಮಾತ್ರ ತೆಗೆಯುವುದಲ್ಲ, ಮನಸ್ಸಿನ ಮಾನಸಿಕ ಅಂತರಾಳದ ಶುದ್ಧಿಯನ್ನು ಸಹ ಸ್ನಾನದ ನೀರು ನಮಗೆ ಮಾಡುತ್ತೆ. ನೀರಿನಲ್ಲಿ ಅಂಥ ಮಹತ್ವವಾದ ಶಕ್ತಿ ಇದೆ. ಮನುಷ್ಯನಿಗೆ ದಿನ ಪ್ರಾರಂಭವಾಗುವ ಸಮಯದಿಂದ ಹಿಡಿದು ರಾತ್ರಿ ಮಲಗುವ ಸಮಯದವರೆಗೂ ನೀರು ಆತನಿಗೆ ಒಂದಲ್ಲ ಒಂದು ಕಾರಣಕ್ಕೆ ಬೇಕಾಗಿಯೇ ಆಗಿರುತ್ತೆ. ನೀರಿಲ್ಲದೆ ಯಾವುದೇ ಒಂದು ಜೀವಿಯೂ ಬದುಕಲು ಸಾಧ್ಯವಾಗುವುದಿಲ್ಲ. ಅಂತಹ ಪವಿತ್ರವಾದ ನೀರಿಗೆ ಈ ಪವಿತ್ರವಾದ ವಸ್ತುಗಳನ್ನು ಸೇರಿಸಿ ಸ್ನಾನ ಮಾಡುವುದರಿಂದ ಮನುಷ್ಯನ ಆರೋಗ್ಯದ ಜೊತೆಗೆ ಆತನಿಗಾಗುವಂತಹ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ಮೊದಲನೇದಾಗಿ ನೀವು ಮಾಡಬೇಕಾಗಿರುವುದು ಇಷ್ಟೇ, ಒಂದೇ ಒಂದು ಚಿಟಿಕೆ ಉಪ್ಪು, ಕಲ್ಲುಪ್ಪನ್ನು ಬೆರೆಸಬೇಕು, ಒಂದು ಚಿಟಿಕೆ ಅರಿಶಿಣವನ್ನು ಬೆರೆಸಬೇಕು. ಹಾಗೂ ಇದರ ಜೊತೆಗೆ ಒಂದು ಪುಟ್ಟ ಲೋಟದಲ್ಲಿ ಅರ್ಧದಷ್ಟು ನೀರನ್ನು ತುಂಬಿಸಿ ಅದನ್ನು ದೇವರ ಮನೆಯಲ್ಲಿಟ್ಟು ಒಂದು ಚಿಟಿಕೆಯಷ್ಟು ಕುಂಕುಮವನ್ನು ಅದಕ್ಕೆ ಹಾಕಿ ಹಿಂದಿನ ದಿವಸ ರಾತ್ರಿಯೇ ದೇವರ ಮುಂದೆ ಇಟ್ಟು ಬಂದಿರಬೇಕು. ಅದನ್ನು ಬೆಳಗ್ಗೆ ಸ್ನಾನ ಮಾಡುವಾಗ ಸ್ನಾನದ ನೀರಿಗೆ ಅದನ್ನು ಸಹ ಉಪಯೋಗಿಸಿಕೊಳ್ಳಬೇಕು. ಯಾಕೆಂದರೆ ಆ ನೀರಿನಲ್ಲಿ ಬೆಳಿಗ್ಗೆವರೆಗೂ ದೇವರ ಅನುಗ್ರಹ ಅನ್ನುವುದು ಆಗಿರುತ್ತೆ.
ದೇವರ ಶಕ್ತಿ ಎನ್ನುವುದು ಆ ನೀರಿಗೆ ತುಂಬಿರುತ್ತೆ. ನಿಮ್ಮಲ್ಲಿರುವ ನಕಾರಾತ್ಮಕ ಶಕ್ತಿಗಳನ್ನು ತೊಡೆದು ಹಾಕುವ ಗುಣಗಳು ಆ ನೀರು ಪಡೆದುಕೊಂಡಿರುತ್ತೆ. ಅಂತಹ ನೀರನ್ನು ಸ್ನಾನ ಮಾಡುವ ನೀರಿಗೆ ಬೆರೆಸಿಕೊಳ್ಳಬೇಕು. ಇಷ್ಟನ್ನು ಬೆರೆಸಿದ ನಂತರ ನೀವು ಕಲಕಬೇಕು. ಕಲಕಿದ ನಂತರ ಸ್ನಾನವನ್ನು ಮಾಡಿ. ಮನಸ್ಸಿನಲ್ಲಿರುವ ಕೆಟ್ಟ ಆಲೋಚನೆಗಳಿರಬಹುದು, ಕಷ್ಟಗಳಿರಬಹುದು, ಅನಾರೋಗ್ಯದ ಸ್ಥಿತಿಗಳಿರಬಹುದು, ಸಂಪೂರ್ಣವಾಗಿ ಪರಿಹಾರ ಆಗಿಯೇ ಆಗುತ್ತದೆ. ಮನುಷ್ಯನ ಜೀವನ ಅಭಿವೃದ್ಧಿಯಾಗಬೇಕು ಅನ್ನುವುದಾದರೆ ಈ ಕೆಲಸಗಳನ್ನು ಮಾಡ್ತಾ ಬನ್ನಿ, ತುಂಬ ಒಳ್ಳೆಯದಾಗುತ್ತೆ. ಹಾಗೂ ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ಶಾಶ್ವತವಾದ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಉಚಿತವಾಗಿ ನಿಮ್ಮ ಎಲ್ಲ ಸಮಸ್ಯೆಗೂ ಪರಿಹಾರವನ್ನು ತಿಳಿಸ್ತಾರೆ ಅಂತ ಹೇಳ್ತಾ ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಧನ್ಯವಾದ.